ಎಲ್ಲರಿಗೂ ನಮಸ್ಕಾರ. Sparsha academy YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. Job notification two thousand twenty five, ವಿವಿಧ ಇಲಾಖೆಯಲ್ಲಿ ಅಧಿಸೂಚನೆಗಳು. ಸೊ ಯಾವ ಡಿಪಾರ್ಟ್ಮೆಂಟ್ಸ್ ಎಲ್ಲ ಇದೆ ಅಂತ ಹೇಳಿದ್ರೆ K P S C, K E A ಮತ್ತು ಕೆ ಎಸ್ ಪಿ. ವಿಡಿಯೋ ಹೋಗೋದಕ್ಕಿಂತ ಮುಂಚೆ ಈ ಎಕ್ಸಾಮ್ಸ್ ಯಾವಾಗ ಅಧಿಸೂಚನೆ ಹೊರಡಿಸಲಾಗುತ್ತದೆ ಎನ್ನುವುದನ್ನು ವಿಡಿಯೋ ಕೊನೆಯಲ್ಲಿ ಹೇಳ್ತೇವೆ, ಕಂಪ್ಲೀಟಾಗಿ ನೋಡಿ. ಸೊ ರೀಸೆಂಟಾಗಿ ಬಜೆಟ್ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಬಜೆಟ್ ಅಧಿವೇಶನ ಮಾಡಬೇಕಿದ್ದಾಗ ಬೋಧಕ ಬೋಧಕೇತರ ಖಾಲಿ ಹುದ್ದೆಗಳ ಭರ್ತಿಗೆ ಕ್ರಮ ಅಂತ ಹೇಳಿದ್ದಾರೆ. ರಾಜ್ಯದ ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಗಳಲ್ಲಿ ಎರಡು ಸಾವಿರ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳ ಭರ್ತಿಗೆ ಶೀಘ್ರದಲ್ಲಿ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭಿಸಲಾಗುವುದು ಅಂತ ಹೇಳಿರುವಂಥದ್ದು. ಸೊ ಇದು ಬಂದು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗಿರ್ತಾರೆ. ಇದ್ರ ಜೊತೆಗೆ ಅದರ್ ಸ್ಟಾಫ್ ಎಫ್ ಡಿ ಆಗಿರ್ಬೋದು, ಎಚ್ ಡಿ ಆಗಿರ್ಬೋದು, ಟೈಪಿಸ್ಟ್ ಆಗಿರ್ಬೋದು, ಸ್ಟೆನೋಗ್ರಾಫರ್ ಆಗಿರ್ಬೋದು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ಕೊಳ್ಳೋದಾದರೆ ವೈರ್ಲೆಸ್ ಘಟಕದ ಪಿ ಎಸ್ ಐ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವ ಕುರಿತು ಅಂತ ಕೊಟ್ಟಿರುವಂಥದ್ದು. ಒಟ್ಟು ಪೋಸ್ಟ್ ಎಷ್ಟಿದೆ ಅಂತ ಹೇಳಿದ್ರೆ ಪಿ ಎಸ್ ಐ ವೈರ್ಲೆಸ್ ನಲವತ್ತೊಂಬತ್ತು ಪೋಸ್ಟ್, ಪೊಲೀಸ್ ಕಾನ್ಸ್ಟೇಬಲ್ ವೈರ್ಲೆಸ್ ಬಂದು ಇನ್ನೂರ ಇಪ್ಪತ್ತೊಂಬತ್ತು ಪೋಸ್ಟ್. ಓಕೆ, ಇದು ಬಂದು ವೈರ್ಲೆಸ್ ಡಿಪಾರ್ಟ್ಮೆಂಟಲ್ಲಿ ಇರುವಂಥದ್ದು. ಸೊ ಈ ಈ ವಿಡಿಯೋನಲ್ಲಿ ಇನ್ನೊಂದು ಮಾಹಿತಿ ಹೇಳೋದಕ್ಕೆ ಇಷ್ಟಪಡ್ತೀರಿ. ವಿವೇಕ್ ಇನ್ಫೋಟೆಕ್ ಕೋಲಾರ ವತಿಯಿಂದ ಇನ್ನೂರು ಅಭ್ಯರ್ಥಿಗಳಿಗೆ ಉಚಿತ K S and P S I ತರಬೇತಿನ ಕೊಡ್ತಿರುವಂಥದ್ದು. ಇದರ ಜೊತೆಗೆ ಇ ಎಸ್ ಐಗೆ ಕೂಡ ಕೊಡ್ತಾ ಇದ್ದೀವಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಫಾರ್ಮ್ನ ಲಿಂಕ್ನ ಕೊಟ್ಟಿರ್ತೀವಿ. ಫಾರ್ಮ್ನ ಫಿಲ್ ಮಾಡಿ ರಿಜಿಸ್ಟರ್ ಆಗಿ, ಉಚಿತ ಇರುತ್ತೆ ಇದು. ನಿಮಗೇನಾದರೂ ಫಾರ್ಮ್ ಫಿಲ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಈ ಕಾಣುತ್ತಿರುವ ನಂಬರ್ಗೆ ಫೋನ್ ಮಾಡಿ. ಓಕೆ, ನೆಕ್ಸ್ಟ್ ಗೌರ್ಮೆಂಟ್ ಡಿಗ್ರಿ ಕಾಲೇಜಸ್ಸಲ್ಲಿ ಲೆಕ್ಚರರ್ಸ್ ಹುದ್ದೆಗಳು, ಅಸಿಸ್ಟೆಂಟ್ ಪ್ರೊಫೆಸರ್ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳು. ಸೊ ಖಾಲಿ ಎಷ್ಟಿದೆ ಅಂತ ಹೇಳಿದ್ರೆ ಎಂಟುನೂರ ತೊಂಬತ್ತ ಎರಡು. ಇದರ ಜೊತೆಗೆ ಬೋಧಕೇತರ ಮೂರು ಸಾವಿರದ ಮುನ್ನೂರ ಇಪ್ಪತ್ತೊಂದು ಪೋಸ್ಟ್. ಓಕೆ, ಟೋಟಲ್ ಇದು more than four thousand three hundred post ಬರುತ್ತಿದ್ದು. ಓಕೆ, ರಾಜ್ಯದಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯ ವ್ಯಾಪ್ತಿಯಲ್ಲಿ ಒಟ್ಟು ನಾನ್ನೂರ ನಲವತ್ತು ಸರ್ಕಾರಿ ಪದವಿ ಕಾಲೇಜುಗಳಿರುತ್ತದೆ. ಸದರಿ ಕಾಲೇಜುಗಳಲ್ಲಿ ಮಂಜೂರಾಗಿರುವ, ಭರ್ತಿಯಾಗಿರುವ ಹಾಗೂ ಖಾಲಿರುವ ಬೋಧಕ ಹಾಗೂ ಬೋಧಕೇತರ ಹುದ್ದೆಗಳ ವಿವರ ಈ ಕೆಳಕಂಡಂತೆ. ಸೊ ಇಷ್ಟು ಖಾಲಿ ಇದೆ. ಸೊ ಅದಕ್ಕೆ ಎಲಿಜಿಬಿಲಿಟಿ ಏನೇನಿದೆಯೋ ಆ ಎಲಿಜಿಬಿಲಿಟಿನ ತಗೊಂಡು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಗೆ ಟ್ರೈನ್ ಆಗಿ, ಪ್ರಿಪೇರ್ ಆಗಿ. ಓಕೆ, Then coming to police sub inspector post, ಇಲ್ಲಿ ನೋಡೋದಾದರೆ ಹೈಲೈಟ್ ಮಾಡಿದ್ದೀನಿ. ಪಿ ಸಿ ಸಿವಿಲ್ ನೇಮಕಾತಿ ಪ್ರಕ್ರಿಯೆ ಚಾಲ್ತಿಯಲ್ಲಿರುತ್ತದೆ. ಎಷ್ಟಿದೆ ಅಂತ ಹೇಳಿದ್ರೆ ಮೂರು ಸಾವಿರ. ಇದರ ಜೊತೆಗೆ ಕೆಳಗಡೆ ಪಿ ಎಸ್ ಐ ಅಂತ ಇದೆ ನೋಡಿ, ಪಿ ಎಸ್ ಐ ಪೋಸ್ಟ್ ಮುನ್ನೂರು ಪೋಸ್ಟು. ಇದು ಬಂದು ಅಧಿಸೂಚನೆ ಹೊರ ಹೊರಡಿಸಬೇಕಾಗಿರುತ್ತದೆ. ಮತ್ತು ಇನ್ನೊಂದು ಪಿ ಎಸ್ ಐ ಬಂದು ಟೋಟಲ್ ಇನ್ನೊಂದು ಮುನ್ನೂರು ಪೋಸ್ಟ್ ಇದೆ, ಅದು ಬಂದು ಅಧಿಸೂಚನೆ ಹೊರಡಿಸಬೇಕಾಗಿರುತ್ತೆ. ಓಕೆ, ಪಿ ಎಸ್ ಐಗೆ ಏನೆಲ್ಲ ಎಕ್ಸಾಮ್ ಇರುತ್ತೆ, ಯಾವ ಥರ ಎಕ್ಸಾಮ್ ಇರುತ್ತೆ ಟ್ರೈನ್ ಮಾಡಿ. ಒಂದು ಬಂದು ನಿಮಗೆ ಫಿಸಿಕಲ್ ಎಕ್ಸಾಮಿನೇಷನ್ ಇರುತ್ತೆ, then ಬಂದು ರಿಟನ್ ಎಕ್ಸಾಮಿನೇಷನ್, then ಬಂದು ಮೆಡಿಕಲ್. ಸೊ ಯಾವ ಥರ ಪ್ರಿಪೇರ್ ಆಗಬೇಕು, ಕಂಪ್ಲೀಟಾಗಿ ಪ್ರಿಪೇರ್ ಆಗಿ. ಇದರ ಜೊತೆಗೆ Sparsha academy ಯಿಂದ ಎಸ್ ಎ ಬುಕ್ ಕೂಡ ರಿಲೀಸ್ ಆಗ್ತದೆ. ಓಕೆ, ನೆಕ್ಸ್ಟ್ ಕಮಿಂಗ್ ಟು ಅಬಕಾರಿ ಉಪನಿರೀಕ್ಷಕರು, excise S I, excise department sub sub inspector ಮತ್ತು ಗಾರ್ಡ್. ಟೋಟಲ್ ಎಷ್ಟು ಪೋಸ್ಟ್ ಇದೆ ಅಂತ ನೋಡ್ಕೊಳ್ಳೋಣ. ಸೊ ಇನ್ನೂರ ಅರವತ್ತೈದು ಎಸ್ ಐ, ಒಂಬೈನೂರ ನಲವತ್ತ ಎರಡು guard, excise guard. Total ಬಂದು ಸಾವಿರದ ಇನ್ನೂರ ಏಳು. ಓಕೆ, ಟೋಟಲ್ ಎರಡು ಆ್ಯಡ್ ಇದೆ ಇದರಲ್ಲಿ, ಹೆಚ್ ಕೆ ಮತ್ತು ನಾನ್ ಹೆಚ್ ಕೆ ಎರಡು ಆ್ಯಡ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಕೃಷಿ ಇಲಾಖೆಯಲ್ಲಿ ಯಾವೆಲ್ಲ ಪೋಸ್ಟ್ ಕಾಲ್ಫರ್ ಮಾಡಬಹುದು ಅಂತ ಹೇಳಿದ್ರೆ, ಎಫ್ ಡಿ ಎ ಪ್ರಥಮ ದರ್ಜೆ ಸಹಾಯಕರು ಬಂದು ಮೂವತ್ತು, ದ್ವಿತೀಯ ದರ್ಜೆ ಸಹಾಯಕರು ಬಂದು ಮೂವತ್ತು, ಎಸ್ ಡಿ ಎ ಅದು. ಇದಾದ ನಂತರ ಪ್ರಥಮ ದರ್ಜೆ ಸಹಾಯಕರು ಐವತ್ತು. ಇದರ ಜೊತೆಗೆ ಗ್ರೂಪ್ ಸಿ ಹುದ್ದೆಗಳು ಕೂಡ ಇದೆ ಇದರಲ್ಲಿ, ಮತ್ತು ಗ್ರೂಪ್ ಎ ಹುದ್ದೆಗಳು ಕೂಡ ಇದೆ. ಯಾರೆಲ್ಲ ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆ ಇದರಲ್ಲಿ ಜಾಸ್ತಿ ಪೋಸ್ಟ್ ಸಿಗುವಂಥ ಸಾಧ್ಯತೆ ಇದೆ. ಇದರ ಜೊತೆಗೆ ಯಾರು non agriculture B S C ಮಾಡ್ಕೊಂಡಿರ್ತಾರಲ್ವ degree holders, ಅವ್ರಿಗೆ F D A, S D A ಮತ್ತು ಗ್ರೂಪ್ ಸಿ ಹುದ್ದೆಗಳು ಇರುವಂಥದ್ದು. ಓಕೆ, ನೆಕ್ಸ್ಟ್ ಬಂದು ಹಾಸ್ಟೆಲ್ ವಾರ್ಡನ್. ನೂರು ಸಂಖ್ಯಾಬಲದ ಮೆಟ್ರಿಕ್ ನಂತರ ಎಪ್ಪತ್ತೈದು ಬಾಲಕ ಮತ್ತು ಎಪ್ಪತ್ತೈದು ಬಾಲಕಿಯರ ವಸತಿ ನಿಲಯಗಳನ್ನು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಾರಂಭಿಸಲಾಗುವುದು. ಸೊ ಟೋಟಲ್ ಬಂದು one fifty post, one fifty post ಇರುತ್ತೆ ಹಾಸ್ಟೆಲ್ ವಾರ್ಡನ್ಗೆ. ಇದಕ್ಕೇನೆಲ್ಲ ಕ್ರೈಟೀರಿಯಾ ಇದೆ, ಇದಕ್ಕೆ ಬಿ ಎಡ್ ಇರುತ್ತೆ ಕಂಪಲ್ಸರಿ. ಸೊ ಕ್ರೈಟೀರಿಯಾನೆಲ್ಲ ತಿಳ್ಕೊಳ್ಳಿ. ನೆಕ್ಸ್ಟ್ ಬಂದು ಕರ್ನಾಟಕ ಸರ್ಕಾರ ನೇರ ನೇಮಕಾತಿಗೆ ಅನುಮತಿಸಲಾದ ಅಗ್ನಿಶಾಮಕ ಠಾಣಾಧಿಕಾರಿ, ಫೈರ್ ಸ್ಟೇಷನ್ ಆಫೀಸರ್ ಹುದ್ದೆಗಳು ಮತ್ತು ಖಾಲಿ ಹುದ್ದೆಗಳನ್ನು ತಿಳಿಸುವಂತೆ ಕೋರಿರುವಂಥದ್ದು. ಒಟ್ಟು ಎಷ್ಟಿದೆ ಅಂತ ಹೇಳಿದ್ರೆ ಅರವತ್ತಾರು ಪೋಸ್ಟ್. ಓಕೆ, ಅರವತ್ತಾರು ಪೋಸ್ಟ್ ಎಸ್ ಐ ಇರುವಂಥದ್ದು. ಓಕೆನಾ? ಸೊ ಇವಾಗೆಲ್ಲ ಯಾವಾಗ ನೋಟಿಫಿಕೇಷನ್ ಆಗಬಹುದು, ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದೆ ಯಾವಾಗ ನೋಟಿಫಿಕೇಷನ್ ಆಗಬಹುದು ಅಂತ ಹೇಳಿದ್ರೆ ಒಳ ಮೀಸಲಾತಿ ರಿಪೋರ್ಟ್ ಆದ ನಂತರ. ಇದು ರೀಸೆಂಟಾಗಿ ಒಳ ಮೀಸಲಾತಿ ರಿಪೋರ್ಟ್ ಬಗ್ಗೆ ಸಿಕ್ಕಿರುವಂತಹ ಮಾಹಿತಿ. ಇಲ್ಲಿ ಏನಂತ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಮಾನ್ಯ ಭಾರತ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಶಿಕ್ಷಣ ಮತ್ತು ರಾಜ್ಯ ಸರ್ಕಾರದ ಅಧೀನದ ಸೇವೆಗಳಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸುವ ಬಗ್ಗೆ ಈಗಾಗಲೇ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಇವರ ಅಧ್ಯಕ್ಷತೆಯ ಏಕಸದಸ್ಯ ಆಯೋಗವನ್ನು ರಚಿಸಲಾಗಿದೆ. ಓಕೆ, ಇದನ್ನು ನೋಡೋದಾದರೆ ಆಯೋಗವು ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಾರ್ಯಭಾರ ವಹಿಸಿಕೊಂಡು ಪರಿಶಿಷ್ಟ ಜಾತಿ ವಿವಿಧ ಉಪಜಾತಿಗಳ ಬಗ್ಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಅಗತ್ಯ ಮಾಹಿತಿಗಳನ್ನು ಸಂಗ್ರಹಿಸುತ್ತದೆ.
ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಎಂಬ ಪರಿಶಿಷ್ಟ ಜಾತಿಗಳು ಕರ್ನಾಟಕ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿದ್ದು, ಸದರಿ ಮೂರು ಪದಗಳನ್ನು ಕೆಲವು ಪರಿಶಿಷ್ಟ ಜಾತಿಯ ಸಮುದಾಯಗಳು ಬಳಕೆ ಮಾಡಲಾಗುತ್ತಿದ್ದು, ಸದರಿ ಜಾತಿಗಳಿಗೆ ಸಂಬಂಧಿಸಿದ ಉಪಜಾತಿಗಳ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಇಲ್ಲದೇ ಇರುವುದರಿಂದ ಆ ಮಾಹಿತಿ ಸಹ ಸಂಗ್ರಹಿಸಬೇಕಾಗಿರುತ್ತದೆ. So still collecting the information. ಸದರಿ ಆಯೋಗದಿಂದ ದಿನಾಂಕ ದಿನಾಂಕ ನೋಡಿ, ಇದು ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲ ಸರ್ಕಾರಿ ಇಲಾಖೆಗಳು, ನಿಗಮ, ಮಂಡಳಿ, ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳಿಂದ ವಿವಿಧ ಪರಿಶಿಷ್ಟ ಜಾತಿಗಳ ಅಂಕಿ ಅಂಶಗಳನ್ನು ಒದಗಿಸಲು ಪತ್ರ ಬರೆಯಲಾಗಿದೆ. ಓಕೆ, ಆಯೋಗದ ನಿರ್ದೇಶನದ ಮೇರೆಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳೊಂದಿಗೂ ಸಹ ಎಲ್ಲ ಸರ್ಕಾರಿ ಇಲಾಖೆಗಳು, ನಿಗಮ, ಮಂಡಳಿ, ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳಿಂದ ಅಗತ್ಯ ಮಾಹಿತಿ ಒದಗಿಸುವಂತೆ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಟಿಪ್ಪಣಿ ಹೊರಡಿಸಲಾಗಿದೆ. ಸೊ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಫೆಬ್ರವರಿ ಹದಿನಾಲ್ಕರಂದು ಮಾಡಿರುವಂಥದ್ದು. ಆನ್ಲೈನ್ ಮೂಲಕ ಪಡೆಯಲು ವೆಬ್ ಪೋರ್ಟಲನ್ನು ಸಿದ್ಧಪಡಿಸಲಾಗಿದೆ. ಅಗತ್ಯ ಮಾಹಿತಿಯನ್ನು ಪಡೆಯಲು ಎಲ್ಲ ರೀತಿಯ ಕ್ರಮವಹಿಸಲಾಗುತ್ತದೆ. ವರದಿ ಅಂದರೆ ಶೀಘ್ರದಲ್ಲೇ ವರದಿ ಪಡೆಯಲಾಗುವುದು. ಸೊ ಇವರು ಕೊಟ್ಟಿರುವಂತಹ ವರದಿ ಪ್ರಕಾರ ಏಪ್ರಿಲ್ ಎಂಡಿಂಗ್ ಅಥವಾ ಮೇ ಸ್ಟಾರ್ಟಿಂಗ್ ಇಷ್ಟರಲ್ಲಿ ಈ ಒಂದು ರಿಪೋರ್ಟ್ ಬರುತ್ತೆ. ಮತ್ತು ಇದು ಸದನಕ್ಕೆ ಹೋಗಬೇಕು, ಮತ್ತು ಇದನ್ನು ಅಕ್ಸೆಪ್ಟ್ ಮಾಡಬೇಕಾಗಿರುತ್ತೆ. ಸ್ಟಿಲ್ ಹೊಸ ನೋಟಿಫಿಕೇಷನ್ಸ್ ಆಗೋದಕ್ಕೆ ಮೂರು ತಿಂಗಳು ಬೇಕಾಗಿರುತ್ತೆ. ಈ ತ್ರೀ ಮಂತ್ಸ್ನಲ್ಲಿ ನೀವು ಹೆಚ್ಚಿಗೆ ಪ್ರಿಪೇರ್ ಆಗುವಂಥ ಕಾಲಾವಕಾಶ ನಿಮಗೆ ಸಿಕ್ಕಿದೆ. ಇನ್ನು ತ್ರೀ ಮಂತ್ಸ್ ಸಿಗುತ್ತೆ, ಹೆಚ್ಚಾಗಿ ಕಾಲಾವಕಾಶ ಇದೆ. ಪೋಸ್ಟ್ ತುಂಬ ಇದೆ ಸರಿ. Just waiting for the report. Report ಬಂದ ನಂತರ ಆಲ್ಮೋಸ್ಟ್ ಎಲ್ಲ ಪೋಸ್ಟ್ ಇವಾಗೆಲ್ಲ ಯಾವುದೆಲ್ಲ ಹೇಳಿದ್ನಲ್ವ, ಆಲ್ಮೋಸ್ಟ್ ಎಲ್ಲ ಪೋಸ್ಟ್ ರಿಲೀಸ್ ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಪ್ರಿಪ್ರೇಷನ್ ಜಾಸ್ತಿ ಮಾಡ್ಕೊಳ್ಳಿ. ಎಲಿಜಿಬಿಲಿಟಿ ಎಲಿಜಿಬಿಲಿಟಿಗೆ ಏನಾದರೂ ಇಲ್ಲದೆ ಹೋದರೆ ಎಲಿಜಿಬಿಲಿಟಿನ ಪಡ್ಕೊಳ್ಳೋದಕ್ಕೆ ಕೂಡ ನೀವು ಟ್ರೈ ಮಾಡಿ, ಹೆಚ್ಚಿಗೆ ಓದಿ. ಮೂರು ತಿಂಗಳ ಕಾಲಾವಕಾಶ ಹಂಡ್ರೆಡ್ ಪರ್ಸೆಂಟ್ ಇದೆ. ಕೆಲವರೆಲ್ಲ ಪಿ ಎಸ್ ಐ ಆಗಿರ್ಬೋದು, ಇ ಎಸ್ ಐ ಆಗಿರ್ಬೋದು, ಫಿಸಿಕಲಲ್ಲಿ ಕೆಲವರು ಪ್ರಿಪೇರ್ ಮಾಡ್ಕೊಳ್ಳೋಕ್ಕಾಗಿರಲ್ಲ, ಅಂಥವ್ರಿಗಿದು ಸದಾವಕಾಶ. ಚೆನ್ನಾಗಿ ಓದ್ಕೊಳ್ಳಿ, ಸಿಲೆಬಸ್ನ ಚೆನ್ನಾಗಿ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮದೇ ಟೆಲಿಗ್ರಾಮ್ ಚಾನಲ್ ಆದ Sparsha academy ಮತ್ತು ಟಾರ್ಗೆಟ್ KAS ಅಂತಿದೆ, ಜಾಯ್ನ್ ಆಗಿ. ಇದರ ಜೊತೆಗೆ ಫ್ರೀ ಕೋಚಿಂಗ್ ಏನಾದರೂ ಬೇಕಿದ್ದರೆ ಕೆಳಗಡೆ ಕಾಣುತ್ತಿರುವ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವಂತಹ ಫಾರ್ಮ್ನ ಫಿಲ್ ಮಾಡಿ. ಓಕೆ, ಸೊ ಈ ಕಾಲಾವಕಾಶವನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಗಾಡ್ ಬ್ಲೆಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.